ನನ್ನ ಹೆಸರು ಸಂತೋಷ್ ಅಂತ. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ಮೈಸೂರು ಹ್ಯಾಂಡಿಕ್ರಾಫ್ಟ್ ಅಂತ, ಹೊಸಕೋಟೆನಲ್ಲಿದೆ. ಇವರು ಸಂತೋಷ್ ಅಂತ ನನಗೆ ತುಂಬಾ ದ- ದಿನದಿಂದ ಪರಿಚಯ ಇರೋರು. S S news.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಕರ್ನಾಟಕ. ಎಸ್ ಎಸ್ ನ್ಯೂಸ್ ಸಂಸ್ಥೆಯ ವಿನೂತನವಾದ ಕಾರ್ಯಕ್ರಮ ಪರಿಚಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಪರಿಚಯ ಕಾರ್ಯಕ್ರಮದಲ್ಲಿ ಹಲವಾರು ಪ್ರತಿಭಾನ್ವಿತರು, ಎಲ್ಲಾ ವರ್ಗದ ಜನರನ್ನ ನಾವು ಇಂಟರ್ವ್ಯೂ ಮಾಡ್ತಾ ಇದ್ವಿ. ಅದೇ ತರನೇ ಹೋದ್ಸತಿ ನಾವು ಹಣ್ಣಿನ ವ್ಯಾಪಾರಿಗಳ ಇಂಟರ್ವ್ಯೂ ಮಾಡಿದ್ವಿ. ಈ ಎಪಿಸೋಡ್ ಅಲ್ಲಿ ಖ್ಯಾತ ಉದ್ಯಮಿಗಳಂತ ಹೇಳ್ಬೋದು. ಸಂತೋಷ್ ಅವರು ನಮ್ಗೆ ಹಲವಾರು ವರ್ಷದಿಂದ ಪರಿಚಯ, ಅವ್ರದೇ ಆದ ಒಂದು ಉದ್ಯಮ ಇದೆ. ಸೊ ಹೇಗ್ ನಡೀತಾ ಇದೆ ಸರ್ ಉದ್ಯಮ? ನಮಸ್ಕಾರ ನಮ್ಮ ಚಾನಲ್ಗೆ.
ನಮಸ್ಕಾರ.
ಹೇಗ್ ನಡೀತಾ ಇದೆ ಉದ್ಯಮ?
ಪರವಾಗಿಲ್ಲ ಸರ್, ಬಿಸ್ನೆಸ್ ನಡೀತಾ ಇದೆ.
ಎಷ್ಟು ವರ್ಷದಿಂದ ನೀವು ಈ ಒಂದು ಫರ್ನಿಚರ್ ಉದ್ಯಮದಲ್ಲಿ?
ಸರ್, ನಮ್ ಬಂದ್ಬಿಟ್ಟು ಫರ್ನಿಚರ್ ಒಂದು ಫಿಫ್ಟೀನ್ ಇಯರ್ಸ್ ಇಂದ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ.
ಏನೇನ್ ಐಟಮ್ಸ್ ಸಿಗುತ್ತೆ?
ನಮ್ ನಮ್ದೇ ಓನ್ ಫ್ಯಾಕ್ಟ್ರಿ ಇದೆ. ನಮ್ದೆಲ್ಲ ವುಡನ್ ಫರ್ನಿಚರ್ಸ್ ಅಷ್ಟೇ.
ಎಲ್ಲ ಇವೆಂಟ್ಸ್ ಮತ್ತೆ ಶೋಸ್ ಎಲ್ಲ
ಎಕ್ಸಿಬಿಷನ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ. ಆಮೇಲೆ ಹೋಲ್ಸೇಲ್ ನಾವು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಒಂದು ಟೆನ್ ಇಯರ್ಸ್ ಇಂದ ಎಕ್ಸಿಬಿಷನ್ಸ್ ಅಲ್ಲಿ ಮಾಡ್ತೀವಿ. ನಮ್ಮ ಫ್ಯಾಕ್ಟ್ರಿ ಫಿಫ್ಟೀನ್ ಇಯರ್ಸ್ ಆಯ್ತು ಓಪನ್ ಆಗಿ.
ಯಾವ ಊರು ಸರ್ ಮೂಲ ನೀವು?
ಬೆಂಗಳೂರೇ, ಬೆಂಗಳೂರು ಬಸವನಗುಡಿ. ಫ್ಯಾಕ್ಟ್ರಿ ಬಂದ್ಬಿಟ್ಟು ಹೊಸಕೋಟೆಯಲ್ಲಿ ಇದೆ.
ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಗ್ರಾಹಕರಿಗೆ? ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಏನು
ಏನಿಲ್ಲ ಸರ್, ಅದೇ ಇವಾಗ ಬಿಸ್ನೆಸ್ ಹೆಂಗೋ ಸ್ಲೋ ಇದೆ. ನಮ್ಮ ಒಳ್ಳೆ ರೇಟಲ್ಲಿ ಕೊಡ್ತಾ ಇದೀವಿ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ.
ಏನೇನ್ ಪ್ರಾಡಕ್ಟ್ಸ್ ಸರ್? ಎಷ್ಟು ವೆರೈಟೀಸ್?
ನಮ್ ಬಂದ್ಬಿಟ್ಟು ಬರೀ ಫರ್ನಿಚರ್ಸ್ ಅಷ್ಟೇ ಸರ್.
ಉಯ್ಯಾಲೆ, ಜೋಕಾಲೆ,
ಉಯ್ಯಾಲೆ, ಜೋಕಾಲೆ, ಸೋಫಾಸು ಅಷ್ಟೇ.
ಸೊ ಹೇಗೆ ಹೇಗೆ ಅನ್ಸ್ತದೆ ಸರ್? ಹೇಗಿದೆ ಉದ್ಯಮ? ಹೇಗಿದೆ ಹೇಗೆ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ ಸರ್, ಇವಾಗ ಸ್ವಲ್ಪ ಸ್ಲೋ ಇದೆ, ಬಟ್ ಪಿಕಪ್ ಆಗುತ್ತೆ ಅನ್ಕೊಂಡಿದ್ದೀವಿ.
ಸೊ ಇನ್ನೊಂದೇನಪ್ಪಾ ಅಂದ್ರೆ ವಿಶೇಷವಾಗಿ ಸಂತೋಷ್ ಅವರು ನಮ್ಗೆ ಸುಮಾರು ವರ್ಷದ ಒಂದು ಒಡನಾಟ ಅಂತಾನೆ ಹೇಳ್ಬೋದು. ಅವರ ಒಂದು ಫರ್ನಿಚರ್ಸ್ ಉದ್ಯಮದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ನೀವು ಫರ್ನಿಚರ್ಸ್ ಮತ್ತೆ ಯಾವ್ದಾದ್ರು ಉಯ್ಯಾಲೆ, ಜೋಕಾಲೆ ಮನೆಗೆ ಬೇಕಾದ್ರೆ ಒಂದು ಡಿಸೈನ್ಡ್ ಒಳ್ಳೆ ಎಕ್ವಿಪ್ಮೆಂಟ್ ಫರ್ನಿಚರ್ಸ್ ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವತ್ತಿನ ಈ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ನಾವು ಅವ್ರಿಗೆ ಶುಭಾಶಯ ತಿಳಿಸ್ತೀವಿ. ಅವರ ಒಂದು ಉದ್ಯಮ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಕಾಣ್ಲಿ ಅಂತ. ಇವಾಗ್ಲೇ ಯಶಸ್ವಿ ಕಂಡಿದ್ದಾರೆ, ಇನ್ನ ದೊಡ್ಡ ಮಟ್ಟದಲ್ಲಿ ಅವರು ಕಾಣ್ಲಿ ಅಂತ ನಾವು ಚಾನಲ್ ವತಿಯಿಂದ ಆಶಿಸ್ತಾ, ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.